ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೇನೆ ರೀ. ಇವತ್ತು ನೋಡ್ರಿ ಒಂದು ಹೊಸದಾಗಿ ನಾವು ಎಗ್ ಪಪ್ಸ್ ನೋಡ್ರಿ, ನಾವು ಮೈದಾ ಹಿಟ್ಟಲ್ಲಿ ಮಾಡೋದು ನೋಡಿದೆವು. ಈ ಒಂದು ಅಕ್ಕಿ ಹಿಟ್ಟಲ್ಲಿ ಮೈದಾ ಹಿಟ್ಟು ಮೈದಾ ಬದಲು ಅಕ್ಕಿ ಹಿಟ್ಟನ್ನು ಇಟ್ಕೊಂಡು ನಾವೊಂದು ಎಗ್ ಪಪ್ಸ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ಅವರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಒಂದು ಕಪ್ಪಿಗೆ ನೋಡಿರಿ ಇನ್ನೊಂದು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೀವು ನೋಡ್ಬೋದು ರೀ, ಇದು ಹಿಟ್ಟಿಗೆ ಒಂದು ಕಾಲು ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಈಗ ಇಲ್ಲಿ ನೋಡ್ಬೋದು ರೀ, ನಾನು ಒಂದು ಕಾಲು ಬೌಲು ನೀರು ಬಿಸಿ ಮಾಡ್ಕೊಂಡಿದ್ದೇನೆ. ಸ್ಟವನ್ನು ಆಫ್ ಮಾಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪನೇ ಕರಿಬೇವು ಸೊಪ್ಪು, ಇದನ್ನು ಚೆನ್ನಾಗಿ ಇದರ ಒಟ್ಟಿಗೆ ಮಿಕ್ಸ್. ಇದಕ್ಕೇ ನೋಡಿರಿ ನಾವು ಕಾಯಿಸ್ಕೊಂಡಿರೋಂಥ ಬಿಸಿನೀರು, ಅಂದರೆ ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಸ್ವಲ್ಪನೇ ಇದನ್ನು ಬಿಸಿ ಇರುತ್ತೆ ನೋಡಿರಿ, ಈ ಥರನೇ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ನೀರು ನೋಡಿ ಒಂದು ಕಾಲು ಬೌಲು, ಎರಡು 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 ಬೌಲು ನೋಡಿ ನಾವು ಹಿಟ್ಟನ್ನು ಹದವಾಗಿ, ತುಂಬ ಗಟ್ಟಿನೂ ಬೇಡ, ತುಂಬ ಲೂಸ್ನು ಬೇಡ್ರಿ, ಹಂಗೆ ಕಲಿಸ್ಕೋಬೇಕಾಗತ್ತೆ. ಇವಾಗ ನಾವು ಫಸ್ಟಿಗೆ ಹಾಕೊಂಡಿದ್ದೆ ನೋಡಿರಿ, ಇದನ್ನು ಚೆನ್ನಾಗಿ ಸ್ವಲ್ಪನೇ ನಾವು ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಅಂದರೆ ಇದು ಸ್ವಲ್ಪ ನೋಡಿ ನೋಡಿ ಹಾಕ್ಕೋಬೇಕ್ರಿ ನೀರು, ಒಂದೇ ಸರ್ತಿನೇ ಹಾಕೊಂಡ್ರೆ ಮತ್ತು ನಮಗೆ ಹಿಟ್ಟು ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ನೋಡಿ ಹಾಕ್ಕೋಬೇಕು. ಇವಾಗ ನಾನು ಹಿಟ್ಟನ್ನು ನೋಡಿರಿ ಇಲ್ಲೇ ಕೆಳಗಡೆನೆ ಹಾಕೋತಾ ಇದ್ದೀನಿ, ಅಂದರೆ ಸ್ವಲ್ಪ ತಣ್ಣಗಾಗಬೇಕಿದು. ಇವಾಗ ನೋಡ್ಬೋದು ರೀ, ಒಂದು ಅರ್ಧ ಬೌಲಷ್ಟು ನೀರು ತಣ್ಣೀರನ್ನು ತೊಗೊಂಡಿದ್ದೇನೆ. ಸ್ವಲ್ಪನೇ ಈ ಥರ ಮೇಲೆ ಸ್ವಲ್ಪ ಬಿಸಿ ಇದೆ ನೋಡಿರಿ, ಹಾಗಾಗಿ ಇದನ್ನು ಈ ಥರನೇ ತೊಗೊಂಡ್ಬಿಟ್ಟು ನಾವು ಚೆನ್ನಾಗಿ ಕಲಿಸ್ಬೇಕ್ರಿ. ಅಂದರೆ ಸ್ವಲ್ಪ ನಮಗೆ ಬಿಸಿನೀರಿನಲ್ಲಿ ಇದು ಚೆನ್ನಾಗಿ ಒಂಚೂರು ಹೊಂದ್ಕೊಂಡಂಗೆ ಆಗಿದೆ ಹಿಟ್ಟು. ಸ್ವಲ್ಪ ಸ್ವಲ್ಪನೇ ನೀರು ಮೇಲ್ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನು ಇದೇ ಫಸ್ಟಿಗೆ ನಾನು ನೀರು ಹಾಕ್ಕೊಂಡಿದ್ದು ನೋಡಿರಿ, ಅದರೊಳಗೆ ಇದು ಚೆನ್ನಾಗಿ ಈ ಥರನೇ ಕಲಿಸ್ಕೊಂಡಿದ್ದೇನೆ. ಇವಾಗ ಮತ್ತೆ ನೋಡಿರಿ, ಇದು ಅರ್ಧ ಕಪ್ನಲ್ಲೇ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕ್ರಿ, ಪೂರ್ತಿನೂ ಹಾಕಂಗಿಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕಲಿಸ್ಕೋಬೇಕ್ರಿ ಈ ಥರನೇ ಆಗಿದೆ ರೀ. ನಾನು ಇದಕ್ಕೇ ನೋಡಿರಿ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಇದನ್ನು ಸ್ವಲ್ಪನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಾನಿವಾಗ ಅರ್ಧ ಬಟ್ಟಲು ನೀರಲ್ಲಿ ಮತ್ತೆ ಒಂಚೂರು ಕಾಲು ಬಟ್ಟಲು ನೀರನ್ನು ಉಳಿಸ್ಕೊಂಡಿದ್ದೀನಿ ರೀ. ಅದರೊಳಗೆ ನಾನು ಇವಾಗ ಕಲಸಿದ್ದೀನಿ, ನೋಡ್ಬೋದು ಸ್ವಲ್ಪ ಹಿಟ್ಟು ಸ್ಮೂತ್ ಆಗಿದೆ ನಮ್ಮದು. ಇವಾಗ ನಮ್ಮದಿದು ಕಲಸೋದಾಗಿದೆ ರೀ. ಈ ತಪ್ಪಲೆದಾಗೆ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನಾವು ಮುಚ್ಚಳ ಮುಚ್ಚಿ ಇಟ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇಲ್ಲಿ ಎರಡು ಮೊಟ್ಟೆ ಬೇಯಿಸಿ ಇಟ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಬೆಳ್ಳುಳ್ಳಿ, ಸ್ವಲ್ಪನೇ ಶುಂಠಿ ಹಾಕ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನು ಆಯಿಲು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ನಾನು ಮೀಡಿಯಮ್ ಸೈಜಿನ ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಈ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಇದು ನಾವು ಹಾಫ್ ಫ್ರೈ ಮಾಡ್ಕೋಬೇಕ್ರಿ. ನಮ್ಮದು ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ನು ಬರ್ಬೇಕ್ರಿ, ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗುತ್ತನ. ಇವಾಗ ನಮ್ಮದು ಈರುಳ್ಳಿ ಫ್ರೈ ಆಗಿದೆ ರೀ. ಇವಾಗ ಇದಕ್ಕೇ ನೋಡಿರಿ, ನಾನು ಮೀಡಿಯಮ್ ಸೈಜಿಂದು ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೇನೆ, ದೊಡ್ಡದು ಹುಳಿ ಟೊಮೆಟೊ. ಇವಾಗ ನಮ್ಮದು ಟೊಮೆಟೊ ಹಾಕೊಂಡ್ಮೇಲೆ ನೋಡಿರಿ, ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ ರೀ. ಇದನ್ನು ಸ್ವಲ್ಪ ನಮಗೆ ಚೆನ್ನಾಗಿ ಇದರೊಳಗೆ ಬಾಡಿಸ್ಕೊಳ್ಳೋಣ ರೀ. ಇವಾಗ ನಮ್ಮದು ಸ್ವಲ್ಪನೇ ಬಾಡಿಸ್ಕೊಂಡಾಗಿದ್ರೆ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ಹಾಕ್ತಾ ಇದ್ದೀನಿ ರೀ. ಇದಕ್ಕೆ ಸ್ವಲ್ಪ ಆಯಿಲ್ ಕಡಿಮೆನೇ ಹಾಕ್ಬೇಕ್ರಿ, ತುಂಬ ಆಯಿಲ್ ಹಾಕಿದ್ರದು ಸರಿಗೆ ಬರೋದಿಲ್ಲ. ಬೇಕಿದ್ರೆ ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು ಆಯಿಲ್ ಜಾಸ್ತಿ. ಇವಾಗ ನಮ್ಮದು ಸ್ವಲ್ಪ ಟೊಮೊಟೊ ಮೆತ್ತಗೆ ಬಾಡಿಸ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೇನೆ ನೋಡಿರಿ, ನಾನು ಅಚ್ಚ ಖಾರದ ಪುಡಿ ಒಂದು ಅರ್ಧ ಚಮಚ, ಅರ್ಧ ಚಮಚ ಧನಿಯಾ ಪುಡಿ, ಒಂದು ಕಾಲು ಚಮಚ ಗರಂ ಮಸಾಲ ಪುಡಿ ತೊಗೊಂಡಿದ್ದೇನೆ ರೀ. ಇವಾಗ ನಮ್ಮದು ಇದಕ್ಕೇನೆ ಹಾಕ್ಕೊಳ್ಳೋಣ. ನಿಮಗೆ ಇಷ್ಟ ಇದ್ದರೆ ಇದರೊಳಗೆ ಬಟಾಣಿನೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಬೀನ್ಸದು ನಿಮಗೆ ಯಾವ ತರಕಾರಿ ಇಷ್ಟ, ಕ್ಯಾಬೇಜ್ ಬೇಕಿದ್ದರೆ ಕ್ಯಾಬೇಜ್ನೂ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲ ಮಸಾಲ ಹಾಕಿದ್ಮೇಲೆ ಸ್ವಲ್ಪನೇ ಒಂದು ಒಂದು ಟೇಬಲ್ ಸ್ಪೂನು ನೀರನ್ನು ಹಾಕ್ಕೋಬೇಕ್ರಿ. ಹಾಕೊಂಡು ಸ್ವಲ್ಪ ಇದು ನಮಗೆ ಬಾಡಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಮೊಟ್ಟೆ ಸ್ವಲ್ಪ ಇದನ್ನು ಈ ಥರ ಗಟ್ಟಿ ಹಿಡಿದು ಕಟ್ ಮಾಡಿದ್ರೆ ನಮ್ಮದು ಈ ಥರ ಪೀಸು ಮಧ್ಯಕ್ಕೆ ಕಟ್ ಮಾಡಿದ್ರೆ ಈ ಥರ ಪೀಸ್ ಚೆನ್ನಾಗಿ ಬರುತ್ತೆ ರೀ. ಇವಾಗ ನಮ್ಮದು ನಾನು ಒಂದು ಮೊಟ್ಟೆಯಲ್ಲಿ ನಾಲ್ಕು ಮೊಟ್ಟೆ ಮಾಡಿದ್ದೀನಿ ರೀ. ಇವಾಗ ಇದನ್ನು ಒಂದು ಸಹ ಇದೇ ಥರನೇ ಕಟ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಪಲ್ಯ ರೆಡಿ ಆಗಿದೆ. ಅಂದರೆ ಒಳಗೆ ಸ್ಟಫಿಂಗು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ನೋಡಿರಿ, ಹಬೆಯಲ್ಲಿ ನೀರಲ್ಲಿ ಈ ಥರ ನಾನು ಇದನ್ನು ಇಟ್ಕೋಬೇಕಾಗತ್ತೆ ರೀ. ಇನ್ನೂ ಸ್ವಲ್ಪ ಇದೆ ನಂದು. ಇವಾಗ ಇದ್ರ ಮೇಲೆ ನೋಡಿರಿ ನಾವು ಇಟ್ಟು ಇದನ್ನು ಬೇಯಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನು ಸ್ಟವನ್ನು ಹಚ್ಚಿ ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ನಾವು ಹಿಟ್ಟನ್ನು ಇಟ್ಕೊಂಡಿದ್ದೆ ನೋಡಿರಿ, ನೋಡ್ಬೋದು ನಮ್ಮದು ಹಿಟ್ಟು ಚೆನ್ನಾಗಿ ಇದು ಹದವಾಗಿದೆ ರೀ. ಈ ಥರ ನಮಗೆ ಇದನ್ನು ನೋಡಿಬಿಟ್ಟು ನಾವು ಉಳ್ಳೆ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಆಯಿತು, ಈ ಥರನೇ ನೋಡಿರಿ, ಈ ಥರನೇ ಮಾಡ್ಕೊಂಡು ಇದು ಈ ಥರ ರೊಟ್ಟಿ ಆ ಥರ ಶೇಪು ಈ ಥರನೇ ಮಾಡ್ಕೋಬೇಕ್ರಿ. ಅಂದರೆ ನಮಗೆ ಇದರೊಳಗೆ ಸ್ಟಫಿಂಗ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಇವಾಗ ಇದನ್ನು ನಾನು ದೊಡ್ಡದಾಗಿ ಶೇಪು ಮಾಡ್ಕೊಂಡಿದ್ದೇನೆ ರೀ. ಇವಾಗ ಇದ್ರ ಮಧ್ಯಕ್ಕೆ ನೋಡಿರಿ, ನಾವು ಈ ಮಾಡ್ಕೊಂಡಿರೋಂಥ ಪಲ್ಯ, ನನ್ನ ಕಡೆ ಕೊತ್ತಂಬರಿ ಸೊಪ್ಪಿಲ್ಲ ಅಂತೇಳಿ ಸ್ಕಿಪ್ ಮಾಡಿದ್ದೀನಿ ರೀ. ನಿಮಗೆ ಕೊತ್ತಂಬರಿ ಸೊಪ್ಪಿತ್ತು ಅಂದರೆ, ಕರಿಬೇವು ಸೊಪ್ಪಿತ್ತಂದ್ರೇ ಹಾಕ್ಕೋಬೋದು. ಇವಾಗ ನೋಡಿರಿ, ಸದ್ಯಕ್ಕೆ ನಾನು ಒಂದನ್ನು ಇಡ್ತಾ ಇದ್ದೀನಿ ರೀ. ಒಂದನ್ನು ಇಟ್ಬಿಟ್ಟು ಇದನ್ನು ಈ ಥರನೇ ಫೋಲ್ಡ್ ಮಾಡ್ಬೇಕ್ರಿ. ಅಂದರೆ ಇದು ಈ ಥರನೇ ತೊಗೊಂಡ್ಬಿಟ್ಟು ನಾವು ಈ ಥರ ಮಾಡಿದ್ರೆ ನಮಗೆ ನೋಡ್ಬೋದು. ಇದು ಎಕ್ಸ್ಟ್ರಾ ಹಿಟ್ಟೇನು ಬರುತ್ತೆ ನೋಡಿರಿ, ಇದನ್ನು ತೆಗಿಬೇಕು. ಇದನ್ನು ಚೆನ್ನಾಗಿ ನಾವು ಇದು ಈ ಥರ ಮಾಡ್ಕೋಬೇಕ್ರಿ. ನೋಡಿರಿ, ನಮಗೆ ಶೇಪು ಚೆನ್ನಾಗಿ ಬಂತು. ಇದನ್ನು ನಾವು ಎಲ್ಲವನ್ನು ಇದೇ ಥರನೇ ಮಾಡ್ಕೋಬೇಕು. ಇವಾಗ ನೀವು ನೋಡ್ಕೋಬೋದು, ನಾನು ನಾಲ್ಕು ಅಕ್ಕಿ ಇದನ್ನು ರೋಲ್ ಮಾಡ್ಕೊಂಡಿದ್ದೇನೆ. ಇವಾಗ ಸ್ವಲ್ಪನೇ ಕೈಗೆ ಆಯಿಲ್ ಹಚ್ಕೊಂಡಿದ್ದೇನೆ ರೀ. ಅಂದರೆ ಕೈಗೆ ಆಯಿಲ್ ಹಚ್ಕೊಂಡ್ರೆ ಸ್ವಲ್ಪ ನಮಗೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇದೇ ಥರನೇ ಮತ್ತೆ ನಾವು ಮಾಡ್ಕೋಬೇಕ್ರಿ. ನೋಡ್ಬೋದು, ತುಂಬ ಚೆನ್ನಾಗಿ ನಮಗೆ ಈಸಿಯಾಗಿ ಬಂತು. ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ನಾವು ಎಷ್ಟಾಗುತ್ತೆ ಅಷ್ಟು ಹಾಕಿ ಇದೇ ಥರನೇ ನಾವು ಇಟ್ಕೋಬೇಕ್ರಿ. ಇದನ್ನು ಸೇಮ್ ನಾವು ಈ ಥರನೇ, ಇದು ಸ್ವಲ್ಪ ದಪ್ಪ ನಾನು ಮಾಡಿದ್ದೀನಿ ನೋಡಿರಿ. ಇದನ್ನು ನಾವು ಈ ಥರನೇ ಒತ್ತಿ ನಾವು ಈ ಥರ ಪ್ರೆಸ್ ಮಾಡಿದ್ರೆ ನೋಡ್ಬೋದು, ಅದು ಎಲ್ಲವನ್ನು ಒಳಗೆ ಹೋಗುತ್ತೆ. ಈ ಥರ ಎಕ್ಸ್ಟ್ರಾ ಹಿಟ್ಟು ಬಂದರೆ ತೆಗೆದು ನಾವು ಈ ಥರ ಮಾಡ್ಬೋದು. ನೋಡ್ಬೋದು, ಈ ಥರ ನಮ್ಮದು ಚೆನ್ನಾಗಿ ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಮಾಡ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ನಾಲ್ಕರಿಂದ ಐದನ್ನು ಮಾಡ್ಕೊಂಡಿದ್ದೇನೆ. ಇವಾಗ ನಮ್ಮದಿದು ನೀರು ಕುದಿ ಬರ್ತಾ ಇದೆ ರೀ. ನಾನು ಇದ್ರ ಮೇಲೆ ನೋಡಿರಿ, ಇದು ನಾವು ಇದನ್ನು ಇದು ಕಬ್ಬು ಬರ್ತದೆ ನೋಡಿರಿ, ಶುಗರ್ ಕೇನ್ ಅಂತೇಳಿ, ಅದ್ರದ್ದು ಇದು ಇದೆ, ಇದು ಅದು ಇದೆ, ಅದನ್ನು ತಂದು ಯೂಸ್ ಮಾಡಿದ್ದೀನಿ. ನಿಮಗೆ ಇದು ಸಿಗಲಿಲ್ಲ ಅಂತಂದರೆ ಕವಳಿ ಹುಲ್ಲು ಬರುತ್ತೆ ನೋಡಿರಿ, ಗದ್ದೆಯಲ್ಲಿರ್ತದಲ್ಲ, ಅದನ್ನು ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ರೀ. ಇದ್ರ ಮ್ಯಾಗೆ ನೋಡಿರಿ, ಇದನ್ನು ನಾವು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಹತ್ತು ನಿಮಿಷ ಆಗಿದೆ. ನಾನು ಇದನ್ನು ತೆಗಿತಾ ಇದ್ದೀನಿ ರೀ. ನೋಡ್ಬೋದು, ನಮ್ಮದು ಇದು ರೆಡಿ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಇದು ಬಿಸಿಯೊಳಗೆ ಬಿಡಬೇಕ್ರಿ. ಇವಾಗ ನಮ್ಮದು ಇದನ್ನು ಓಪನ್ ಮಾಡೋಣ ರೀ. ನಾವು ಒಂದೊಂದನ್ನೇ ನಮ್ಮದು ಬೆಂದಿರೋದನ್ನು ತೆಗೆದು ಹಾಕ್ಕೊಳ್ಳೋಣ ರೀ. ನೋಡ್ಬೋದು, ಇದನ್ನು ನಾನು ಈ ಥರ ಹಾಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಇವಾಗ ಈ ಪಾತ್ರೆಗೆ ನೋಡಿರಿ, ಒಂದೆರಡರಿಂದ ಮೂರು ಟೇಬಲ್ ಸ್ಪೂನು ಆಯಿಲು ಸ್ವಲ್ಪನೇ ಹಾಕ್ಕೋಬೇಕ್ರಿ, ತುಂಬ ಜಾಸ್ತಿನೂ ಹಾಕೋದು ಬೇಡ. ಇವಾಗ ಸ್ವಲ್ಪ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ಇವಾಗ ಇದನ್ನು ಆಯಿಲ್ದಾಗೆ ನಾನು ಬಿಡ್ತಾ ಇದ್ದೇನೆ ರೀ. ಸ್ವಲ್ಪ ಸ್ವಲ್ಪನೇ ಇದನ್ನು ನಾವು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಒಂದೊಂದೇ ಟರ್ನ್ ಮಾಡಿ ಇದು ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ಬೆಂದಿದೆ ರೀ. ಆ ಕಡೆ ಒಂದು ನಿಮಿಷ, ಈ ಕಡೆ ಒಂದು ನಿಮಿಷ ನೋಡ್ಬೋದು. ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ರೀ ಇದನ್ನು ಈ ಥರ ನಾವು ಫ್ರೈ ಮಾಡ್ಕೊಂಡ್ರೆ. ಇವಾಗ ನೋಡ್ಬೋದು ರೀ, ನಮ್ಮದು ಎರಡು ಕಡೆಯೂ ಬೇಯಿಸ್ಕೊಂಡಿದ್ದೇನೆ ನಾನು. ಈ ಕಡೆಯೂ ಆಗಿದೆ ರೀ, ನೋಡ್ಬೋದು. ಈ ಕಡೆಯೂ ನಾನು ಎರಡು ಸೈಡು ಈ ಥರ ಬೇಯಿಸ್ಕೊಂಡಿದ್ದೀನಿ. ಇವಾಗ ನಮಗೆ ರೆಡಿ ಆಗಿದೆ. ಇದನ್ನು ನಾವು ತೆಗೆದು ಒಂದೊಂದನ್ನೇ ತೆಗೆದು ಇಟ್ಕೊಳ್ಳೋಣ ರೀ.
ಇವಾಗ ನೋಡ್ಬೋದು ರೀ, ನಾವು ಒಂದೊಂದನ್ನೇ ಹಾಕೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಎಗ್ ಪಪ್ಸ್ ಥರನೇ ನಾನು ಇದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಚೂರು ಕಟ್ ಮಾಡೋಣ. ಅಂದರೆ ಇದು ಚೆನ್ನಾಗಿ ಗರಿ ಗರಿ ಥರನೇ ಆಗಿರ್ತದೆ ರೀ. ನೋಡ್ಬೋದು, ನಮ್ಮದಿದು ಈ ಥರನೇ ಎಗ್ ಪಪ್ಸ್ ಥರನೇ. ಇವಾಗ ನೋಡ್ಬೋದು ರೀ, ನಮ್ಮದು ಎಗ್ ಪಪ್ಸ್ ಥರನೇ ಈ ಥರನೇ ಆಗಿದೆ. ನೀವು ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು.